ಈ ಮಣ್ಣಿಗೆ ನಾ ಚಿರಋಣಿ, ನಾ ಚಿರಋಣಿ, ಅಮ್ಮಣ್ಣಿಗೆ ನಾ ಚಿರಋಣಿ, ನಾ ಚಿರಋಣಿ, ನಾ ಚಿರಋಣಿ. ಈ ಮಾತೃಭೂಮಿಗೆ, ಈ ಸ್ವರ್ಗ ಸೀಮೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ರಂಗನಾಥಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಹಾಗೆ ಅವ್ರಿಗೆ ಉನ್ನತ ಸ್ಥಾನ ಸಿಗಲಿ ಅಂತ ನನ್ನ ಆಸೆ. ಹಾಗೆ ನಾವು ಇಲ್ಲಿವರೆಗೂ 2 ವರ್ಷ ಅವರು ಗೆದ್ದು ಒಳ್ಳೆಯ ಕಾರ್ಯಾಭಿವೃದ್ಧಿಗಳನ್ನು ಮಾಡಿದ್ದಾರೆ. ಇನ್ನೂ ಒಂದು ಬಾರಿ ಗೆದ್ದು ಬರಲಿ ಅಂತ ನಮ್ಮ ಆಸೆ. ಹಾಗೆ ನಮ್ಮ ಕುಣಿಗಲ್ ತಾಲೂಕು ಕ್ಷೇತ್ರಕ್ಕೆ ಅವರು ಲಿಂಕ್ ಚಾನಲ್ ಸಹ ಮಾಡಿದ್ದಾರೆ. 1000 ಕೋಟಿ ಅನುದಾನವನ್ನು ತಂದು ಇಲ್ಲಿ ತನಕ ಆಲೇ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಕೆಲಸ ಕಾರ್ಯ ಮುಕ್ತಾಯ ಆಗುತ್ತೆ. ಜನ ರೈತರಿಗೆ ಒಳ್ಳೆಯ ಅನುಕೂಲ ಆಗಂಗೆ ಮಾಡಿದ್ದಾರೆ. ಅವರು ಮುಂದಿನ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನವನ್ನು ಏರಬೇಕು ಅಂತೇಳಿ ನಮ್ಮ ಆಸೆ. ಹಾಗೂ ಯಡವಾಣೆ ಗ್ರಾಮ ಪಂಚಾಯಿತಿ ಪರವಾಗಿ ನಾನು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನನ್ನ ರಾಜೇಂದ್ರ, ಕಾಂಗ್ರೆಸ್ ಮುಖಂಡ.